ಎಲ್ಲರಿಗೂ ನಮಸ್ಕಾರ, welcome back to my channel. Bhagya ಮನೆಯನ್ನು ತಾಂಡವ್ ಕಿತ್ಕೊಂಡಿದ್ದಾಯಿತು. ಭಾಗ್ಯ ಸ್ವಾಭಿಮಾನದಿಂದ ಮನೆ ಬಿಟ್ಟು ಬೇರೆ ಮನೆಗೆ ಬಂದಿದ್ದಾಯಿತು. ಇವಾಗ ಮುಂದಿನ ಕೆಲಸವನ್ನು ನೋಡಬೇಕಲ್ವ, ಜೀವನನ ನಡೆಸೋದಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಈಗ ಆದಿ ಹೇಳ್ತಾನೆ, ಫಸ್ಟು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಬೇಕು ಅಂತ ಅಂದಾಗ, ಅಯ್ಯೋ ಫ್ರೆಂಡು ಏನು ಹೇಳ್ತಾ ಇದ್ದೀರಾ, ನನಗೆ ನಿಜ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾರೆ. ಆವಾಗ ನಾವು ಮಾರ್ಕೆಟಿಂಗ್ ಮಾಡಲಿಕ್ಕೆ ನಾವೇನು ಕೆಲಸ ಮಾಡ್ತಾಯಿದ್ದೀವಿ ಅದನ್ನು ಮಾರ್ಕೆಟ್ ಮಾಡಬೇಕಲ್ವ ಅಂತ ಅಂದಾಗ, ಏನು ಮಾರ್ಕೆಟಾ, ನಮ್ಮನೆ ಹತ್ರ ಇರುವಂಥ ಮಾರ್ಕೆಟು ಅವ್ರಿಗೆಲ್ಲ ಚೆನ್ನಾಗೇ ಗೊತ್ತಿದೆಯಲ್ಲ ಅಂತ ಅಂದಾಗ ನಗ್ತಾ, ಹಾಗಲ್ಲ ಫ್ರೆಂಡು, ಮಾರ್ಕೆಟಿಂಗ್ ಅಂದರೆ ನಮ್ಮದು ಈ ಥರ ಒಂದು ಕೈ ತುತ್ತು ಅನ್ನೋದು ಒಂದು ಬಿಸ್ನೆಸ್ ಇದೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಅಂದಾಗ, ಹೌದಾ, ಹೇಗೆ ಮಾಡೋದು ಅದನ್ನೆಲ್ಲ ಅಂತ ಹೇಳಿ ಕುಸುಮ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ತನ್ವಿ ಹೇಳ್ತಾಳೆ, ಸೋಷಿಯಲ್ ಮೀಡಿಯಾದಿಂದ ನಾವು ಮಾರ್ಕೆಟಿಂಗ್ನ ಮಾಡ್ಬೋದಲ್ವಾ ಅಂತ ಅಂದಾಗ, ಈಗ ಸೋಷಿಯಲ್ ಮೀಡಿಯಾದಲ್ಲೇ ಟ್ರೆಂಡ್ ಇರೋದ್ರಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋದ್ರಿಂದ ಇದೆಲ್ಲ ಆರಾಮಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆವಾಗ ಅಷ್ಟರಲ್ಲಿ ಕುಸುಮ, ನೋಡೆ ನಿನ್ನ ಮಗಳನ್ನ ಈಗಲೇ ಮೊಬೈಲು ಗಿಬೈಲು ಸೋಷಿಯಲ್ ಮೀಡಿಯಾ ಅದು ಇದು ಅಂತ ಎಲ್ಲ ಮಾತಾಡ್ತಾ ಇದ್ದಾಳೆ, ಅದಕ್ಕೆ ನಾನು ಹೇಳೋದು ಮೊಬೈಲ್ನ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಅಂದಾಗ, ಅಜ್ಜಿ ನೋಡಿ ನೀವು ಯಾವ ರೀತಿ ಮಾತಾಡ್ತೀರಾ ಅಂತ ಹೇಳಿ ತನ್ವಿ ಹೇಳ್ತಾಳೆ. ಅಷ್ಟರಲ್ಲಿ ಆದಿ, you are correct Tanvi, ನಾವು ಸೋಷಿಯಲ್ ಮೀಡಿಯಾದಿಂದನೇ ಪ್ರಮೋಟ್ ಮಾಡಬೇಕು, ಮಾರ್ಕೆಟಿಂಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದಾಗ ತನ್ವಿ ಹೇಳ್ತಾಳೆ, ನೋಡಿದ್ರ ಅಜ್ಜಿ ನಾನು ಹೇಳಿದ್ದೆ ಕೊನೆಗೆ ಸರಿ ಹೋಯ್ತು ಅಂತ ಅಂದಾಗ ಕುಸುಮ, ಸಾಕು ಸಾಕು ಸುಮ್ಮನೆ ಇರು, ಅಲ್ಲ ಫ್ರೆಂಡು ಯಾವ ರೀತಿ ಮಾಡೋದು ಅಂತ ಅಂದಾಗ ಅಷ್ಟರಲ್ಲಿ ತನ್ವಿ ಹೇಳ್ತಾಳೆ, ನನ್ನ ಫ್ರೆಂಡ್ ಅಣ್ಣ ಒಬ್ಬರು ಇದ್ದಾರೆ, ಅವ್ರಿಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ, ಪ್ರಮೋಷನ್ ಎಲ್ಲ ಮಾಡ್ತಾ ಇರ್ತಾರೆ, ಅವರಿಂದ ಹೆಲ್ಪ್ ತೊಗೊಳ್ಬೋದು ಅಂತ ಅಂದಾಗ ಅಷ್ಟರಲ್ಲಿ ಕುಸುಮ ಹೇಳ್ತಾಳೆ, ದುಡ್ಡಿಲ್ದೇ ಇದನ್ನೆಲ್ಲ ಮಾಡೋಕ್ಕಾಗತ್ತಾ ಅಂದಾಗ, ಹೌದು, ಮಾರ್ಕೆಟಿಂಗು ಪ್ರಮೋಟ್ ಮಾಡೋದು ನಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು, ನಾವು ಹೇಗೆ ಮಾಡ್ತೀವಿ ಆ ರೀತಿ ಮಾಡ್ಬೋದು. ಈಗ ರೀಲ್ಸ್ ಮಾಡ್ಬೋದು, ಪೋಸ್ಟ್ನ ಯಾವ ರೀತಿ ಕ್ರಿಯೇಟಿವಿಟಿಯಾಗಿ ಮಾಡ್ಬೋದು, ಅದರಿಂದ ಮಾರ್ಕೆಟಿಂಗ್ ಮಾಡ್ಬೋದು ಅಂದಾಗ ಅಷ್ಟರಲ್ಲಿ ಗುಂಡಣ್ಣ, ಹಾಗಿದ್ರೆ ನಾವು ರೀಲ್ಸ್ ಮಾಡೋಣ ಈ ರೀತಿ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಅಂತ ಅಂದಾಗ ಅಷ್ಟರಲ್ಲಿ ಗುಂಡಣ್ಣಂಗೆ, ಗುಂಡಣ್ಣ ಸಾಕು ಕುತ್ಕೋ, ಏನು ಡ್ಯಾನ್ಸ್ ಮಾಡ್ಕೊಂಡು ಎಲ್ಲ ಮಾಡಿಬಿಡ್ತಾನಂತೆ ಅಂತ ಅಂತ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಮಾರ್ಕೆಟಿಂಗ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ಸುತ್ತಮುತ್ತ ಯಾವ ರೀತಿ ಮಾರ್ಕೆಟಿಂಗ್ ಮಾಡಿ ಇದನ್ನು ಬಿಸ್ನೆಸ್ನ ಇಂಪ್ರೂವ್ ಮಾಡೋದು ಅಂತ ಹೇಳಿ ಎಲ್ಲ ಮಾತಾಡ್ತಾ ಇರ್ತಾರೆ. ಈಗ ಅಷ್ಟರಲ್ಲಿ ಇತ್ತ ಕಡೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ತನ್ವಿ ಜೊತೆ ಆದಿ ಆಟ ಆಡ್ತಾ ಕೂತಿರ್ತಾನೆ. ಅದಾದಮೇಲೆ ಸರಿ ಆಯಿತು, ನನಗೆ ಟೈಮ್ ಆಗಿದೆ, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ಮನೆಗೆ ಹೊರಡ್ತಾರೆ. ಈಗ ಭಾಗ್ಯ ತನ್ವಿ ಮತ್ತು ಗುಂಡನನ್ನು ತೊಡೆ ಮೇಲೆ ಮಲಗಿಸ್ಕೊಂಡು ಅವಳ ಮನಸ್ಸಲ್ಲಿ ತುಂಬ ನೋವಾಗ್ತಿರತ್ತಲ್ವ, ನನಗೆ ಗೊತ್ತು ಮಕ್ಕಳ, ನಿಮಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿ ಗೊತ್ತು, ಆದರೆ ಸ್ವಲ್ಪ ದಿನ ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ, ಯಾವುದೇ ಕೊರತೆ ಆಗದೆ ಇರೋ ಥರ ನಾನು ನೋಡ್ಕೋತೀನಿ ಅಂತ ಅಂದಾಗ ಗುಂಡಣ್ಣ, ಅಮ್ಮ ನೀನು ಬೇಜಾರು ಮಾಡ್ಕೋಬೇಡ ಅಮ್ಮ, ನೀವು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದೀರಾ ಅಮ್ಮ, ಯಾವ ಕೊರತೆನೂ ಆಗದೆ ಇರೋ ಥರ ನೀವು ನೋಡ್ಕೋತಿದ್ದೀರಾ, ನೀವು ನೊಂದ್ಕೋಬೇಡಿ, ಈ ಮಾತನ್ನು ಗುಂಡಣ್ಣ ಹೇಳಿದ್ದನ್ನು ಕೇಳಿಬಿಟ್ಟು ಭಾಗ್ಯ ಕಣ್ಣಲ್ಲಿ ನೀರು ಬರ್ತಾ ಇರತ್ತೆ. ಇಬ್ಬರು ಮಕ್ಳಿಗೂ ಮುತ್ತನ್ನು ಕೊಟ್ಟು ಅವಳು ಕಣ್ಣೀರು ಹಾಕ್ತಾ ಇರ್ತಾಳೆ. ಇದನ್ನೆಲ್ಲ ನಿಂತ್ಕೊಂಡು ಆದಿ ಕುಸುಮ ನೋಡ್ತಾ ಇರ್ತಾರೆ. ಆದಿ ಕಣ್ಣಲ್ಲೂ ಸಹ ನೀರು ಬರ್ತಾ ಇರತ್ತೆ. ಆದಿ ಕಣ್ಣಲ್ಲಿ ನೀರು ಹಾಕ್ತಾ ಇರೋದನ್ನು ಕುಸುಮನೂ ನೋಡ್ತಾ ಇರ್ತಾಳೆ. ಇವಾಗ ಕುಸುಮ ಆದಿನ ಸೈಡಿಗೆ ಕರ್ಕೊಂಡು ಬರ್ತಾಳೆ. ಆವಾಗ ಆದಿ ಕಣ್ಣು ಒರೆಸ್ಕೋತಾ ಇರೋದನ್ನ ನೋಡಿಬಿಟ್ಟು, ಯಾಕೆ ಫ್ರೆಂಡು ಕಣ್ಣು ಒರೆಸ್ಕೋತಾ ಇದ್ದೀರಾ, ಭಾಗ್ಯನ ಪರಿಸ್ಥಿತಿನ ನೋಡಿ ನಿಮ್ಮ ಕಣ್ಣಲ್ಲೂ ನೀರು ಬಂತ ಅಂದಾಗ, ಅಲ್ಲ ಫ್ರೆಂಡು, ಅವರೊಬ್ಬರೇ ಎಲ್ಲನೂ ಸಹ ಯಾವ ರೀತಿ ನಿಭಾಯಿಸ್ತಾರೆ, ಈ ಕಷ್ಟಗಳನ್ನೆಲ್ಲ ಇವರು ಯಾವ ರೀತಿ ಧೈರ್ಯವಾಗಿ ಫೇಸ್ ಮಾಡ್ತಾ ಇದ್ದಾರೆ, ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಆದಿ ಹೇಳಿದಾಗ ಕುಸುಮ ಹೇಳ್ತಾಳೆ, ಹ್ಞೂ ಫ್ರೆಂಡು, ಎಷ್ಟೋ ವರ್ಷದಿಂದ ಅವಳೊಬ್ಬಳೇ ಎಲ್ಲನೂ ನಿಭಾಯಿಸ್ಕೊಂಡು ಬಂದಿದ್ದಾಳೆ, ಇನ್ನು ಎಷ್ಟು ವರ್ಷ ಅವಳು ನಮ್ಮೆಲ್ಲ ಭಾರನ ಹೊರಬೇಕು ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಮಾನಸಿಕವಾಗಿ ಅವಳ ಜೊತೆ ನಿಲ್ಲೋಕೆ ನಾನು ನಮ್ಮ ಮನೆಯವರು ಇದ್ದೀವಿ, ಆದರೆ ಮುಂದಿನ ಯೋಚನೆ ಮಾಡಿದ್ರೆ ನನಗಂತೂ ತುಂಬ ಭಯ ಆಗತ್ತೆ ಅಂತ ಹೇಳಿ ಕುಸುಮ ಹೇಳ್ತಾಳೆ. ಇವಾಗ ಕುಸುಮ ಆದಿಗೆ ಮತ್ತೆ ಕೇಳ್ತಾಳೆ, ನೋಡು ಫ್ರೆಂಡು, ನಾನು ಕೇಳಿದ ಪ್ರಶ್ನೆನ ಮತ್ತೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ, ಏನು ತೀರ್ಮಾನ ಮಾಡಿದೆ ಅಂತ ಅಂದಾಗ ಆದಿಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ನೋಡು ಫ್ರೆಂಡು, ನಿನಗೇನಾದರೂ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅನಿಸಿದ್ರೆ ಈ ವಿಷಯನ ಇಲ್ಲಿಗೆ ಬಿಟ್ಬಿಡೋಣ, ನಾನು ಮತ್ತೆ ಇದ್ರ ಬಗ್ಗೆ ಮಾತಾಡೋದಿಲ್ಲ. ಭಾಗ್ಯನ ಜೀವನ ಚೆನ್ನಾಗಿರಬೇಕು ಅಂತ ಹೇಳಿ ಇಷ್ಟನ್ನೆಲ್ಲ ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಕುಸುಮ ಹೊರಡ್ತಾ ಇರ್ತಾರೆ. ಆಗ ಆದಿ ಗೆಳತಿ ಒಂದು ನಿಮಿಷ ಅಂತ ಹೇಳಿಬಿಟ್ಟು ಹಿಂದೆ ಮುಂದೆ ಯೋಚನೆ ಮಾಡಿ, ಭಾಗ್ಯ ಅಂದರೆ ನನಗೂ ಇಷ್ಟನೇ ಅಂತ ಹೇಳಿ ಆದಿ ಹೇಳ್ತಾನೆ. ಆದಿ ಮಾತನ್ನು ಕೇಳಿ ಕುಸುಮಾಗಂತೂ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ಆದಿ ಮತ್ತೆ ಮುಂದೆ ಮಾತಾಡೋಕೆ ಹೋಗ್ತಾನೆ. ಆದರೆ ಕುಸುಮ ಖುಷಿಯಲ್ಲಿ ಭಾಗ್ಯ ಅಂದರೆ ನಿನ್ಗೆ ಇಷ್ಟನಾ ಅಂತ ಹೇಳಿ ಹೇಳಿದಾಗ ಆದಿ ಹೇಳ್ತಾನೆ, ಮೆಲ್ಗೆ ಮೆಲ್ಗೆ ಅಂತ ಅಂದಾಗ ಸರಿ ಸರಿ, ಏನಂದರೆ ನಿನಗೆ ಭಾಗ್ಯ ಅಂದರೆ ಇಷ್ಟನಾ ಅಂತ ಹೇಳಿ ಮತ್ತೆ ಕೇಳ್ತಾರೆ. ಆವಾಗ ಆದಿ ಹ್ಞೂ ಹೌದು ಗೆಳತಿ ಅಂತ ಹೇಳಿದಾಗ ಕುಸುಮಾಗಂತೂ ಈ ಮಾತೇ ಸಾಕು, ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿರುತ್ತೆ. ಭಾಗ್ಯ ಅವ್ರ ಜೊತೆ ಇದ್ದಾಗ ನಾನು ತುಂಬ ಖುಷಿಯಾಗಿರ್ತೀನಿ, ಎಲ್ಲ ನೋವನ್ನು ಮರಿತೀನಿ, ನಾನು ನಾನಾಗಿರ್ತೀನಿ. ಆದರೆ ಇದಕ್ಕೆಲ್ಲ ಪ್ರೀತಿ ಅನ್ನೋದೇ ಹೆಸರು ಅಂತ ಅನ್ನೋದು ಗೊತ್ತಿಲ್ಲ, ಅದಕ್ಕಿಂತ ಮಿಗಿಲಾಗಿದ್ದು ಗೌರವ. ಭಾಗ್ಯ ಅವ್ರ ಮೇಲೆ ನನಗೆ ಗೌರವ ಇದೆ ಅಂತ ಹೇಳಿ ಆದಿ ಹೇಳ್ತಾನೆ. ಈ ಗೌರವನ ನಾನು ಇದನ್ನೆಲ್ಲ ಮಾತಾಡಿ ಕೆಡಿಸ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ, ಈ ಗೌರವನ ನಾನು ಯಾವಾಗಲೂ ಉಳಿಸ್ಕೋಬೇಕು ಅನ್ನೋದೇ ನನ್ನ ಚಿಂತೆ ಅಂತ ಹೇಳಿ ಆದಿ ಹೇಳ್ದಾಗ, ನೋಡು ಫ್ರೆಂಡು, ನೀನು ಏನೇನೋ ಮಾತಾಡಿಕೊಂಡು ಏನೇನೋ ಯೋಚನೆ ಮಾಡ್ತಾಯಿದ್ಯಾ, ನಿಜ ಹೇಳ, ನೀನಂದರೆ ಭಾಗ್ಯಗೂ ಇಷ್ಟ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನು ಕೇಳಿ ಆದಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ, ಏನು ಮಾತಾಡ್ತಾ ಇದ್ದಾರೆ ಇವರು ಅಂತ ಹೇಳಿ. ಇವಾಗ ಕುಸುಮ ಹೇಳ್ತಾಳೆ, ನೋಡು ಫ್ರೆಂಡು, ನಿನಗಿಂತ ಮೊದಲೇ ನಾನು ಭಾಗ್ಯನ ನೋಡ್ಕೊಂಡು ಬಂದಿದ್ದೀನಿ, ಅವಳು ಏನು ಅಂತ ಹೇಳಿ ನನಗೆ ಗೊತ್ತು. ಈಗ ಅದೆಲ್ಲ ಬಿಡು, ಭಾಗ್ಯ ನಿನ್ನನ್ನು ಪ್ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿ ನಾನು ತೋರಿಸ್ಕೊಟ್ರೆ ಅದಾದಮೇಲೆ ನೀನು ಬಂದು ಅವಳ ಹತ್ರ ಪ್ರೀತಿನ ಹೇಳ್ಕೊತೀಯಾ ಹೇಳ್ಕೊತೀಯಾ ಹೇಳು, ನಾನು ನೋಡು ಹೇಳ್ಕೊತೀಯಾ ಹೇಳು ಅಂತ ಹೇಳಿ ಕೇಳ್ತಾ ಇದ್ದೀನಿ, ನೀನು ಹೇಳಲೇಬೇಕು ಸರಿನಾ, ನಾನು ಎಲ್ಲ ನೋಡ್ಕೋತೀನಿ ಅಂತ ಹೇಳಿಬಿಟ್ಟು ಇವಾಗ ಕುಸುಮ ತುಂಬ ಖುಷಿ ಖುಷಿಯಾಗಿ ಅಲ್ಲಿಂದ ಹೋಗ್ತಾಳೆ. ಆದಿಗೆ ಇದೆಲ್ಲ ಒಂಥರ ಏನು ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲಿ ಭಾಗ್ಯ ಅವರ ಸ್ನೇಹನ ಕಳ್ಕೊಂಡು ಅವ್ರ ದೃಷ್ಟಿಲಿ ತಪ್ಪಿತಸ್ಥ ಆಗ್ತೀನಿ ಅನ್ನೋದು ಅವನ ತಲೆಯಲ್ಲಿ ಕಾಡ್ತಾ ಇರತ್ತೆ.
ಇತ್ತ ಕಡೆ ಆದಿ ಮನೆಗೆ ಬರ್ತಾನೆ. ಅವರಪ್ಪ ಕೂಕೋತಾ ಇದ್ರೂ ಸಹ ಅವನಿಗೆ ಜ್ಞಾನನೇ ಇರೋದಿಲ್ಲ, ಹೋಗ್ತಾ ಇರ್ತಾರೆ. ಇದೇನಿದು ಆದಿ ಕೂಗಿದ್ರು ಮಾತಾಡ್ತಾ ಇಲ್ವಲ್ಲ ಆದಿ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಆವಾಗ ಆದಿ ತಿರ್ಕೊಂಡು, ಅಯ್ಯೋ ಅಪ್ಪ ಕರೆದ್ರ ನನಗೆ ಗೊತ್ತಾಗಲಿಲ್ಲ ಅಂತ ಬರ್ತಾನೆ. ಅಷ್ಟೊತ್ತಿಂದ ಕರೆದಿದ್ದೀನಿ ಅಂತ ಅಂದಾಗ, ಹೇಳಿ ಅಪ್ಪ ಅಂದಾಗ, ಓದ್ ಕೆಲಸ ಏನಾಯಿತು, ರಾಯರು ಹೇಗೆ ಇದ್ದಾರೆ, ಭಾಗ್ಯ ಹೇಗಿದ್ದಾಳೆ, ಬೇಜಾರು ಮಾಡ್ಕೊಂಡಿದ್ದಾಳ ಅಂದಾಗ, ರಾಯರು ಚೆನ್ನಾಗಿದ್ದಾರೆ ಅಪ್ಪ, ಭಾಗ್ಯ ತುಂಬ ಬೇಜಾರಾಗಿದ್ದಾರೆ, ಆದರೆ ಅದನ್ನು ತೋರಿಸ್ಕೋತಾ ಇಲ್ಲ ಅಂತ ಅಂದಾಗ, ಪಾಪದ ಹುಡುಗಿ ಎಲ್ಲ ನೋವನ್ನು ಅದು ಹೇಗೆ ತಿನ್ಕೊಂಡು ಮುಂದುವರಿತಿದ್ದಾಳೋ ಗೊತ್ತಿಲ್ಲ, ಎಲ್ಲರ ಬಾರನ್ನು ಹೇಗೆ ಹೊರ್ತಿದ್ದಾಳೋ ಆ ದೇವ್ರಿಗೇನೆ ಗೊತ್ತು. ಜೊತೆಲಿ ನಿಂತ್ಕೊಳ್ಳೋಕೆ ಅಂತ ಹೇಳಿ ಯಾರೂ ಇಲ್ಲ. ಆ ಹುಡುಗಿಗೆ ಒಂದು ದಾರಿ ಆಗಲಿ ಜೀವನಕ್ಕೆ ಅಂತ ಹೇಳಿ ಆ ಭಗವಂತನ ಹತ್ರ ಕೇಳ್ಕೊತೀನಿ ಅಂತ ಹೇಳಿ ಹೇಳ್ತಾರೆ. ಈ ಎಲ್ಲ ಮಾತು ಆದಿ ಮನಸ್ಸು ಮೇಲೆ ಸರಿಯಾಗಿಯೇ ಪರಿಣಾಮ ಬೀರ್ತಾ ಇರುತ್ತೆ. ಇವಾಗ ಈ ಮಾತನ್ನೆಲ್ಲನೂ ಸಹ ಆದಿ ಯೋಚನೆ ಮಾಡ್ತಾ ಇರ್ತಾನೆ. ಬೆಳಗ್ಗೆನೂ ಆಗುತ್ತೆ, ಬೆಳಗ್ಗೆ ಎದ್ದು ಕುಟ್ಕೊಂಡು ಅವರಪ್ಪ ಹೇಳಿದಂತಹ ಮಾತನ್ನೇ ಯೋಚನೆ ಮಾಡ್ತಾ ಇರ್ತಾನೆ. ಇದೆಲ್ಲ ಏನು ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ನನಗಂತೂ ಗೊತ್ತಾಗ್ತಾನೆ ಇಲ್ಲ, ಫುಲ್ ಕನ್ಫ್ಯೂಷನ್ ಆಗ್ತಾ ಇದೆ. ಆದರೆ ಯಾರ ಮೇಲೂ ಇಲ್ಲದೆ ಇರುವಂಥ ಭಾವನೆ ಅವ್ರ ಮೇಲೆ ನನಗೆ ಇದೆ, ಭಾಗ್ಯ ಮೇಲಿರುವಂಥ ಭಾವನೆ ಇದು ಪ್ರೀತಿನ ಅಂತ ಹೇಳಿ ತನಗೆ ತಾನೇ ಒಬ್ಬನೇ ಮಾತಾಡಿಕೊಂಡು ಪ್ರಶ್ನೆ ಮಾಡ್ಕೋತಾ ಇರ್ತಾನೆ. ಇವಾಗ ಆದಿ ಡಿಸೈಡ್ ಮಾಡಿ, ನಾನು ಎರಡು ಬೆಳ್ಳಲ್ಲಿ ನನ್ನ ನಿರ್ಧಾರ ಏನಿದೆ ಅದನ್ನು ಇಟ್ಕೊಳ್ಳೋಣ, ಯಾರನ್ನಾದರೂ ಕೇಳೋಣ ಯಾವ್ದು ಮುಟ್ತಾರೆ ಅಂತ ಹೇಳಿ ನಾನು ಡಿಸೈಡ್ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಅವರಪ್ಪ ಬರ್ತಾರೆ. ತುಂಬ ಚಳಿ ಇದೆ ಕಣೋ, ವಾಕಿಂಗ್ ಹೋಗೋಕ್ಕೆ ಆಗ್ತಾ ಇಲ್ಲ, ನೀನು ಲಂಡನ್ನಿಂದ ಜಾಕೆಟ್ ತಂದಿದ್ಯಲ್ಲ ಅದನ್ನು ಕೊಡು ಅಂತ ಹೇಳಿ ಬರ್ತಾರೆ. ಜಾಕೆಟ್ ತಂದು ಕೊಟ್ಬಿಟ್ಟು ಅಷ್ಟರಲ್ಲಿ ಅಪ್ಪನ ಹತ್ರನೇ ಕೇಳೋಣ ಅಂತ ಹೇಳ್ಬಿಟ್ಟು, ಅಪ್ಪ ನಾನು ಒಂದು ಮಹತ್ತರವಾದಂಥ ನಿರ್ಧಾರ ಮಾಡ್ತಾಯಿದ್ದೀನಿ, ಇದು ಎರಡು ಬೆಳ್ಳಲ್ಲಿ ಒಂದನ್ನು ಬಿಟ್ಟು ಮುಟ್ಟಿ ಅಂತ ಹೇಳಿದಾಗ ಅವರಪ್ಪ ಏನೋ ಇದೆಲ್ಲ ಅಂದಾಗ, ಇಲ್ಲ ಅಪ್ಪ ನೀವು ಮುಟ್ಟಿ ಅಂತ ಹೇಳಿ ಹೇಳ್ತಾರೆ. ಮನಸ್ಸಲ್ಲಿ ಫುಲ್ ಖುಷಿ ಆಗ್ತಾ ಇರುತ್ತೆ ಆದಿಗೆ ಯಾವ ಬೆರಳು ಮುಟ್ತಾರೆ ಅಪ್ಪ ಅಂತ ಹೇಳಿ. ಅವರಪ್ಪ ತುಂಬ ಆಟ ಆಡಿಸಿ ಒಂದು ಬೆರಳನ್ನು ಕೊನೆಗೂ ಮುಟ್ತಾರೆ. ಇವಾಗ ಮುಟ್ತಿದ್ದ ಹಾಗೇನೆ ಆದಿಗೆ ಫುಲ್ಲು ಶಾಕ್ ಆಗುತ್ತೆ. ಏನಿದು ಅಪ್ಪ ಪ್ರೀತಿ ಇದೆ ಅಂತ ಅಂದ್ಕೊಂಡಿದ್ದಂಥ ಬೆರಳನ್ನೇ ಮುಟ್ಬಿಟ್ರಲ್ಲ ಅಂತ ಹೇಳಿ ಅವನು ಶಾಕಿಂದ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಇತ್ತ ಕಡೆ ಈ ಕಡೆ ಭಾಗ್ಯ ಮನೆಯಲ್ಲಿ ತನ್ವಿ ಮತ್ತು ಗುಂಡಣ್ಣ ಇಬ್ಬರು ಮಲಗಿರ್ತಾರಲ್ವ, ಮನೆ ತುಂಬ ಹೊಗೆ ಆಗಿದ್ದನ್ನು ನೋಡಿ ಏನೋ ಆಗಿದೆ, ಮನೆಗೆ ಬೆಂಕಿ ಹತ್ಕೊಬಿಟ್ಟಿದೆ ಅಂತ ಹೇಳಿ ಆಚೆ ಓಡಿ ಬರ್ತಾರೆ. ಆದರೆ ಬೀಗರು ಬೀಗರು ಸೇರಿಕೊಂಡು ನೀರು ಒಲೆ ಕಾಯಿಸೋಕೆ ಅಂತ ಹೇಳಿ ನೀರು ಬಿದ್ದಿದ್ದಂತಹ ಸೌದೆಯಿಂದನೇ ಉರಿ ಆಗ್ತಾ ಇರ್ತಾರೆ. ಅದಕ್ಕೆ ಮನೆ ತುಂಬ ಫುಲ್ಲು ಹೊಗೆ ತುಂಬ್ಕೊಬಿಟ್ಟಿರುತ್ತೆ. ಇವಾಗ ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ನೀವು ಇಲ್ಲಿ ಈ ರೀತಿ ಮಾಡ್ತಿದ್ದೀರಾ, ಮಕ್ಕಳು ಮನೆಗೆ ಬೆಂಕಿ ಬಿದ್ದಿದೆ ಅಂತ ಹೇಳಿ ತುಂಬ ಆತಂಕದಿಂದ ಎದ್ದು ಓಡಿ ಬಂದಿದ್ದಾರೆ ನೋಡಿ ಅಂತ ಹೇಳಿ ಭಾಗ್ಯ ಅವ್ರ ಮಾವಂಗೂ ಅವ್ರ ಅಪ್ಪಂಗೂ ಹೇಳ್ತಾ ಇರ್ತಾರೆ. ಇವಾಗ ಭಾಗ್ಯ ಅಪ್ಪ ನಾನು ಮಾಡ್ತೀನಿ ಈ ಕಡೆ ಬನ್ನಿ ಅಂತ ಅಂದಾಗ ತನ್ವಿ ಕೇಳ್ತಾಳೆ, ಯಾಕೆ ಈ ರೀತಿ ಎಲ್ಲ ಮಾಡೋಕೆ ಹೋದ್ರಿ ಅಂದಾಗ ಅವ್ರ ತಾತ ಹೇಳ್ತಾರೆ, ಏನು ಮಕ್ಕಳ ನಿಮ್ಮನೆ ಥರ ಗೀಸರೆಲ್ಲ ಎಲ್ಲ ಇಲ್ಲ, ಇಲ್ಲಿ ಇದೇ ಗಟ್ಟಿ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ನಿಮಗೆ ಬಿಸಿನೀರು ಬೇಕಲ್ವಾ, ನಾನು ಅದಕ್ಕೆ ನೀರು ಕಾಯಿಸೋಣ ಅಂತ ಹೇಳಿ ಇದೆಲ್ಲ ಮಾಡ್ತಾಯಿದ್ದೆ, ಆದರೆ ಸೌದೆ ಒದ್ದೆ ಆಗಿತ್ತಲ್ವ, ಅದಕ್ಕೆ ಇಷ್ಟೊಂದು ಹೊಗೆ ಆಗಿಬಿಟ್ಟಿದೆ ಅಂತ ಹೇಳಿ ಅವ್ರ ತಾತ ಹೇಳ್ತಾರೆ.
ಇತ್ತ ಕಡೆ ಮಕ್ಕಳಿಗೆ ಚಳಿ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಒಲೆ ಉರಿ ಆಗ್ತಾಯಿರ್ತಾರಲ್ವ, ಅಲ್ಲೇ ಶಾಖ ತೊಗೊಂಡು ಇದು ಮಾಡ್ತಾ ಇರ್ತಾರೆ. ಈಗ ಗುಂಡಣ್ಣ ಕೇಳಬೇಕಲ್ವ, ನಮ್ಮ ಜನ್ರೇಷನ್ನೇ ಬೆಸ್ಟು ಅಂತ ಹೇಳಿ ಎಲ್ಲ ಕ್ವಿಕ್ಕಾಗಿ ಆಗ್ಬಿಡುತ್ತೆ ಅಂತ ಹೇಳಿ ವಾದನ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಭಾಗ್ಯ, ಸರಿ ನಿಮ್ಮ ವಾದ ಎಲ್ಲ ಇರಲಿ, ಬಂದು ಫಸ್ಟು ನಾನು ಬಿಸಿನೀರು ತೊಗೊಂಡು ಬರ್ತೀನಿ, ಅಲ್ಲುಜ್ಜೋಕೆ ಬ್ರಷ್ ಮಾಡೋಕ್ಕೆ ಫ್ರೆಶ್ ಅಪ್ ಆಗೋಕ್ಕೆ ಎಲ್ಲ ನೀವು ತಯಾರು ಮಾಡ್ಕೊಳ್ಳಿ ನಡೀರಿ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಇನ್ನು ಇತ್ತ ಕಡೆ ಪೇಸ್ಟ್ ಇರೋದಿಲ್ಲ. ತನ್ವಿ ಅಂತೂ ನಾನು ಹೇಗೆ ಹಲ್ಲುಜ್ಲಿ ಅಂತ ಇದು ಮಾಡ್ತಿದ್ದಾಗ ಅವ್ರ ತಾತ ಬಂದೇ ಇರೋ ಅಂತ ಹೇಳಿ ಚಪಾತಿ ಲಟ್ಸೋ ಅಂತ ಲಟನ್ಗೆ ತಂದುಬಿಟ್ಟು ಹೇಗೋ ಅವಳಿಗೆ ಪೇಸ್ಟ್ ಹಾಕ್ಕೊಡ್ತಾರೆ. ನೆಕ್ಸ್ಟ್ ಗುಂಡಣ್ಣನೂ ಬರ್ತಾರೆ. ತನ್ವಿ ಕೇಳ್ತಾಳೆ, ತಾತ ನನಗೆ ಇಷ್ಟು ಕಷ್ಟಪಟ್ಟು ಹಾಕಿದ್ದೀರಾ, ಇವಾಗ ಏನು ಮಾಡೋದು ಅಂತ ಅಂದಾಗ ಒಂದು ನಿಮಿಷ ಅಂತ ಅಂದ್ಬಿಟ್ಟು ಪೇಸ್ಟ್, ಟೂತ್ ಪೇಸ್ಟ್ ಏನಿರುತ್ತೆ ಅದನ್ನು ಕಟ್ ಮಾಡಿ ಗುಂಡಣ್ಣನಿಗೂ ಹಾಕ್ಕೊಡ್ತಾರೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ಇವಾಗ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದರೆ, ಆದಿ ರೆಡಿಯಾಗಿ ಮನೆಗೆ ಬರ್ತಾನಲ್ವಾ. ಕುಸುಮ ಅಂತೂ ನೋಡು ಫ್ರೆಂಡು, ನೀನೆಲ್ಲ ಲೇಟಾಗಿ ಮಾಡಬೇಡ, ನಿನಗಿರೋ ಕೆಲಸ ಏನಪ್ಪ ಅಂದರೆ ನಿನ್ನ ಪ್ರೀತಿನ ಭಾಗ್ಯ ಹತ್ರ ಹೇಳ್ಕೊಳ್ಳೋದು ಅಂತ ಅಂದಾಗ, ಅಲ್ಲ ಫ್ರೆಂಡು, ನಾನು ಇದನ್ನು ಹೇಳೋಕೆ ಹೋಗ್ಬಿಟ್ಟು ಇರುವಂಥ ಫ್ರೆಂಡ್ಶಿಪ್ಪೇ ಹಾಳಾಗ್ಬಿಟ್ರೆ ಅವಾಗ ಏನು ಮಾಡೋದು ಅಂತ ಹೇಳಿ ಆದಿ ಕೇಳಿದಾಗ, ಅಷ್ಟೇನಾ ಬಾ ಇಲ್ಲಿ ಇವಾಗಲೇ ಒಂದು ಪರೀಕ್ಷೆ ಮಾಡಿಬಿಡೋಣ ಅಂತ ಹೇಳಿ ಭಾಗ್ಯ ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರ್ತಾಳಲ್ವಾ, ಅಲ್ಲಿ ಕರ್ಕೊಂಡು ಹೋಗ್ತಾನೆ. ನೋಡು, ನೀನು 3 ಹೆಜ್ಜೆ ಇಡೋ ಅಷ್ಟರಲ್ಲಿ ಭಾಗ್ಯ ನಿನ್ನ ಹೆಸರು ಹೇಳಲಿಲ್ಲ ಅಂದರೆ ಕೇಳು ಅಂತ ಹೇಳಿ ಕುಸುಮ ಹೇಳಿದಾಗ, ಹೌದಾ ಸರಿ ನೋಡೇ ಬಿಡೋಣ ಅಂತ ಹೇಳಿ ಆದಿ ಒಂದು ಹೆಜ್ಜೆ ಇಡ್ತಾನೆ. ಭಾಗ್ಯ ರೆಸ್ಪಾನ್ಸೇ ಇರಲ್ಲ, ಅವಳು ಪಾಡಿಗೆ ಅವಳು ಅಡುಗೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಸಂಚಿಕೆಯ ಪ್ರೋಮೋನು ಸಹ ಮುಕ್ತಾಯ ಆಗುತ್ತೆ. ಮುಂದೆ ಏನಾಗುತ್ತೆ ಕಾದು ನೋಡೋಣ. ನಿಮಗೆ ಈ ಸಂಚಿಕೆಯ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಸಂಚಿಕೆಗಳ ಅಪ್ಡೇಟ್ಸ್ಗಾಗಿ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.